ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳ್ಕರ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಶೇಷ ರಾಜಕೀಯ, ಸಾಮಾಜಿಕ ಸುದ್ದಿಗಳನ್ನು ವೀಕ್ಷಿಸಿ. ನಾರಾಯಣಪೂರ ಶ್ರೀ ಬೀರಲಿಂಗೇಶ್ವರ್ ಹಾಗೂ ಶ್ರೀ ಮಹಾಲಿಂಗೇಶ್ವರ ಜಾತ್ರಾ ಮಹೋತ್ಸವ ಆಗಸ್ಟ್ 24ರಂದು ಖಾಂಡ್ ಮುಕ್ತಾಯ ಸಮಾರಂಭ. ಬಸವಕಲ್ಯಾಣ ತಾಲೂಕಿನ ನಾರಾಯಣಪುರ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಹಾಗೂ ಮಹಾಲಿಂಗೇಶ್ವರ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಇದೇ 24 ಆಗಸ್ಟ್ 2025ರಂದು ಭಾನುವಾರ ಖಾಂಡ್ ಮುಕ್ತಾಯ ಸಮಾರಂಭ ಸಂಜೆ 5 ಗಂಟೆಗೆ ಜರುಗಲಿದ್ದು, ಗ್ರಾಮದ ಸುತ್ತಮುತ್ತಲಿರುವ ಗ್ರಾಮಗಳ ಭಕ್ತಾದಿಗಳು ಹಾಗೂ ಸ್ಥಳೀಯ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ದೇವಸ್ಥಾನದ ಪಂಚ ಕಮಿಟಿ ಅಧ್ಯಕ್ಷ ಸುಭಾಷ್ ರೇಕುಳಿಗೆ, ಖಜಾಂಚಿ ನವನಾಥ್ ಮಂಗಳೂರೆ ಮನವಿ ಮಾಡಿದ್ದಾರೆ. ಅಂದು ನಡೆಯಲಿರುವ ಖಾಂಡ್ ಮುಕ್ತಾಯ ಕಾರ್ಯಕ್ರಮದಲ್ಲಿ ಪ್ರಸಾದ ಸೇವೆ ನಡೆಯುತ್ತದೆ. ಶ್ರೀ ಬೀರಲಿಂಗೇಶ್ವರ್ ಮತ್ತು ಮಹಾಲಿಂಗೇಶ್ವರ್ ದೇವರ ಭಕ್ತರು ದರ್ಶನ ಪಡೆದು ಪುನೀತರಾಗುವಂತೆ ಸಮಾಜದ ಪ್ರಮುಖರು ಸೇರಿದಂತೆ ಸಮಸ್ತ ಎಲ್ಲ ಸಮಾಜದ ಗ್ರಾಮಸ್ಥರು ಜಾತ್ರಾ ಮಹೋತ್ಸವದಲ್ಲಿ ಉಪಸ್ಥಿತರಿರುವಂತೆ ತಿಳಿಸಿದ್ದಾರೆ. ದೇವಸ್ಥಾನದ ಪಂಚ ಕಮಿಟಿಯ ಪರವಾಗಿ ಈ ಕೆಳಕಂಡವರು ಆದರದ ಸ್ವಾಗತ ಕೋರಿದ್ದಾರೆ. ಶ್ರೀ ಬೀರಲಿಂಗೇಶ್ವರ ಪಂಚ ಕಮಿಟಿ ದೇವಸ್ಥಾನ ನಾರಾಯಣಪುರ ಅಧ್ಯಕ್ಷರು ಸುಭಾಷ್ ರೇಕುಳಿಗೆ, ನವನಾಥ್ ಮಂಗಳೂರೆ ಖಜಾಂಚಿ, ರಾಮ್ ಕನ್ಕಟ್ಟೆ ಕಾರ್ಯದರ್ಶಿ, ಪವನ್ ಪೂಜಾರಿ, ಮಲ್ಲಪ್ಪ ರೇಕುಳಿಗೆ, ವಿಷ್ಣು ಕನ್ಕಟ್ಟೆ, ಸಿದ್ದು ಪೂಜಾರಿ, ಲೋಕೇಶ್ ಗೋಖಲೆ, ಧರ್ಮಣ್ಣ ಪೂಜಾರಿ, ಅಂಬಣ್ಣ ರೇಕುಳಿಗೆ, ವಿಠ್ಠಲ್ ಬೆಳಕುಂದೆ, ರಾಜು ಹುಡೆ.